ಅಪ್ಪ ಮೂರು ಸಾವಿರ ರೂಪಾಯಿ ಸಾಲ ಮಾಡಿದ್ದ. ಸಾಲ ತೀರಿಸಿಲ್ಲ ಅಂತ ಹದಿನೈದು ವರ್ಷದ ಮಗನಿಗೆ ಬಸವ ಕಲ್ಯಾಣದ ಢಾಬಾ ಕಿರುಕುಳ ನೀಡ್ತಾ ಇತ್ತು. ಕಾಲಿಗೆ ಸರಪಳಿ ಬಿಗಿದು ಜೀತದಾಳಿನಂತೆ ದುಡಿಸಿಕೊಳ್ತಾ ಇತ್ತು. ವಿಷಯ ತಿಳಿದು ಢಾಬಾದ ಮೇಲೆ ದಾಳಿ ನಡೆಸಿದ ಬಾಲಕಾರ್ಮಿಕ ಇಲಾಖೆ ಅಪ್ರಾಪ್ತನನ್ನ ಸ್ವತಂತ್ರಗೊಳಿಸಿ ಢಾಬಾ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಬಾಲಕಾರ್ಮಿಕ ಪದ್ಧತಿ ವಿರುದ್ಧ ಎಷ್ಟೇ ಜಾಗೃತಿ ಮೂಡಿಸಿದ್ದರೂ ಅನಿಷ್ಟ ಪದ್ಧತಿ ಮಾತ್ರ ಇನ್ನೂ ಹಲವೆಡೆ ಜೀವಂತವಾಗಿದೆ. ಇದಕ್ಕೆ ಲೇಟೆಸ್ಟ್ ಸಾಕ್ಷಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ನಸೀಬ್ ಢಾಬಾ. ಈ ಢಾಬಾದಲ್ಲಿ ಹದಿನೈದು ವರ್ಷದ ಹುಡುಗನೊಬ್ಬನನ್ನ ಸುಮಾರು ಒಂದು ವರ್ಷದಿಂದ ಕಾಲಿಗೆ ಸರಪಳಿ ಬಿಗಿದು ಕತ್ತೆಗೆ ದುಡಿಸಿಕೊಂಡಂತೆ ದುಡಿಸಿಕೊಳ್ಳಲಾಗ್ತಾ ಇತ್ತು. ಇದಕ್ಕೆ ಏಕೈಕ ಕಾರಣ ಈತ ಢಾಬಾದಲ್ಲಿ ಮೂರು ಸಾವಿರ ರೂಪಾಯಿ ಸಾಲ ಪಡೆದದ್ದು. ಈ ಢಾಬಾದಲ್ಲಿ ಅಪ್ರಾಪ್ತ ಹುಡುಗನನ್ನ ಅಕ್ಷರಶಃ ಜೀತದಾಳಿನಂತೆಯೇ ಕೆಲಸ ಮಾಡಿಸಿಕೊಳ್ಳಲಾಗ್ತಾ ಇತ್ತು. ಈ ವಿಷಯ ಜಿಲ್ಲೆಯ ಬಾಲಕಾರ್ಮಿಕ ಇಲಾಖೆ ಗಮನಕ್ಕೆ ಬರಲು ಬರೋಬ್ಬರಿ ಒಂದು ವರ್ಷ ಬೇಕಾಯಿತು. ಸಮಾಧಾನದ ವಿಷಯ ಅಂದ್ರೆ ಬಾಲಕಾರ್ಮಿಕ ಇಲಾಖೆಗೆ ಮಾಹಿತಿ ಸಿಕ್ಕ ತಕ್ಷಣ ಢಾಬಾದ ಮೇಲೆ ದಾಳಿ ನಡೆಸಿರೋದು. ಬಸವ ಕಲ್ಯಾಣ ಸಹಾಯಕ ಆಯುಕ್ತ ಪ್ರಸನ್ನಕುಮಾರ್ ಹಾಗೂ ಜಿಲ್ಲಾ ಬಾಲಕಾರ್ಮಿಕ ಅಧಿಕಾರಿ ಧರಣೆ ಸೇರಿದಂತೆ ಅಧಿಕಾರಿಗಳ ತಂಡ ನಸೀಬ್ ಢಾಬಾ ಮೇಲೆ ದಾಳಿ ನಡೆಸಿದ್ದಾರೆ. ಕಳೆದ ಒಂದು ವರ್ಷದಿಂದ ಕಾಲಿಗೆ ಸರಪಳಿ ಬಿಗಿದು ಜೀತದಾಳಿನಂತೆ ಕೆಲಸ ಮಾಡಿಸಿಕೊಳ್ತಾ ಇದ್ದ ಅಪ್ರಾಪ್ತ ಬಾಲಕನನ್ನ ಅಧಿಕಾರಿಗಳು ಸ್ವತಂತ್ರಗೊಳಿಸಿದ್ದಾರೆ. ಈ ಸಂಬಂಧ ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Anil Kumar Deshmukh, Suvarna News twenty four seven, Bidar.